ನಮ್ಮಲ್ಲೊಂದು ನಂಬಿಕೆ ಇದೆ, ಗರುಡ ಪುರಾಣ ಮತ್ತು ಭಾಗವತ ಪುರಾಣ ಇದು ಎರಡು ಪುರಾಣಗಳು ನಮ್ಮ ಜೀವನವನ್ನು ಬಹಳ ಹತ್ತಿರದಿಂದ ಕಾಣುವ ಪುರಾಣಗಳು ಅಂತ. ಉಳಿದದ್ದು ಕಡಿಮೆ ಅಂತ ಅರ್ಥ ಅಲ್ವೇ ಅಲ್ಲ. ಆದರೆ ಸತ್ತ ನಂತರದ ಆಲೋಚನೆಗಳಲ್ಲಿ ಗರುಡ ಪುರಾಣ ವೇಗವಾಗಿ ವಿವರಗಳನ್ನು ಹೇಳ್ತಾ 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 ಹೋಗ್ತದೆ. ಆದರೆ ಬದುಕಿರುವಾಗ ನೀನೇನು ಸಾಧನೆ ಮಾಡಬೇಕು ಅಂತ ಏಳು ದಿನಗಳಲ್ಲಿ ಸಾವು ನಿಶ್ಚಿತನಾದಂತಹ ಪರೀಕ್ಷಿತನಿಗೆ ಶುಕಾಚಾರ್ಯರು ಹೇಳುವ ಸತ್ಯದ ಮಾತುಗಳಿದಾವಲ್ವ, ಇದಕ್ಕಿಂತ ದೊಡ್ಡ ಸತ್ಯ ನಮಗೇನು ಕಾಣಲಿಕ್ಕಿದೆ? ಬದುಕು ಅನ್ನುವಂಥದ್ದು ಯಾವತ್ತೂ ಕೂಡ ಅದು ಬದುಕು. ಸಂಸ್ಕೃತದಲ್ಲಿ ಅದಕ್ಕೆ ಜೀವನಂ ಅಂತ ಕರೆದ್ರೆ ಜೀವನ ಅಂದರೆ ನೀರು ಅಂತಲೇ ಅರ್ಥ. ನೀರು ಹೇಗೆ ಹರಿತದೋ ಹಾಗೆ ಜೀವನಂ, ಜೀವನ ಹರಿತಾ ಹೋಗ್ತಾ ಇದೆ, ಅದು ನಿಲ್ಲುವ ಸ್ಥಿತಿ ಅಲ್ಲ. ಲಕ್ಷ್ಮೀಶ್ ತೋಳ್ಪಾಡಿಯವರು ಬೆಳಗ್ಗೆ ಧರ್ಮಾಭ್ಯುದಯದಲ್ಲಿ ಹೇಳಿದ ಮಾತು ಬಹಳ ಚೆನ್ನಾಗಿತ್ತು. ಸಿಂಧು ಅಂದರೆ ನದಿ, ಆ ನದಿ ಹೇಗೆ ಹರಿತದೋ ಹಾಗೆ ನಮ್ಮ ಸಂಸ್ಕೃತಿಯ ಪ್ರವಾಹ ಹರಿವು ಅದು ನಿರಂತರವಾಗಿರ್ತದೆ. ಅದು ಹಿಂದೂ ಅನ್ನುವಂಥ ಪರಿಕಲ್ಪನೆಗಳಲ್ಲಿ ಅದು ಬದಲಾವಣೆ ಆಯಿತು ಅನ್ನುವಂಥ ತುಂಬ ಚಂದದ ವಿವರಗಳನ್ನು ಕೊಡ್ತಾ ಹೋದರು. ನಾವು ಇವತ್ತು ಸಾಯುವ ಮೊದಲು ಕನಿಷ್ಠ ಎರಡು ಪುರಾಣಗಳನ್ನಾದರೂ ನಮ್ಮ ಹತ್ತಿರಕ್ಕೆ ತಾರದೆ ಹೋದರೆ ನಮಗೆ ಸಿಕ್ಕ ವ್ಯವಸ್ಥೆ ಏನಾದೀತು? ಮಾನವ ಜನ್ಮ ದೊಡ್ಡದೋ, ಇದರ ಹಾಳು ಮಾಡಿಕೊಳ್ಳದಿರೋ ಹುಚ್ಚಪ್ಪಗಳಿರ ಅಂತ ಕೇಳಿದ ಮಾತಿಗೆ ನಾವು ಬೆಲೆ ಕೊಡುವುದು ಯಾವಾಗ? ಈ ದೃಷ್ಟಿಯಿಂದ ಹದಿನೆಂಟು ಸಾವಿರ ಶ್ಲೋಕಗಳ ಬಹಳ ಅದ್ಭುತವಾದಂತಹ ಈ ಶ್ರೀಮದ್ ಭಾಗವತವನ್ನು ಕೇಳುವುದಕ್ಕೆ ನಾವೆಲ್ಲರೂ ಕೂಡ ಕಾತರರಾಗಿದ್ದೇವೆ ಅನ್ನುವಂತಹ ಸತ್ಯ ಎಲ್ರಿಗೂ ಗೊತ್ತಿದೆ. ಇದನ್ನು ಪುರಾಣಗಳ ರಾಜ ಅಂತ ಕರೀತಾರೆ. ಒಂದು ಯಾವ ಜಾಗದಲ್ಲಿ ಭಾಗವತ ಪುರಾಣ ನಡೀತದೆ ಅಲ್ಲೆಲ್ಲ ನೆಗೆಟಿವ್ ಎನರ್ಜಿಗಳೇ ನಾಶವಾದ ಉದಾಹರಣೆ ಇದೆ. ಎಷ್ಟೋ ದೇವಸ್ಥಾನಗಳಲ್ಲಿ ಬ್ರಹ್ಮರಾಕ್ಷಸನನ್ನು ಸ್ಥಾಪನೆ ಮಾಡಿ ನಿತ್ಯ ನೈವೇದ್ಯ ಇಟ್ಟು ಪೂಜೆ ಮಾಡಿದ ದೇವಸ್ಥಾನಗಳಲ್ಲಿ ಭಾಗವತ ಪ್ರವಚನ ನಂತರ ವಿಷ್ಣು ಮತ್ತೆ ಭಾಗವತ ಪ್ರವಚನ ನಂತರ ಅಲ್ಲಿ ಪ್ರಶ್ನೆ ಇಟ್ಟಾಗ ಅಲ್ಲಿ ಬ್ರಹ್ಮರಾಕ್ಷಸ ಇಲ್ಲ ಅಂತ ಹೇಳಿ ಗುಡಿ ತೆಗೆದ ಉದಾಹರಣೆಗಳಿವೆ. ಅದು ಭಾಗವತ ಪುರಾಣದ ಶಕ್ತಿ. ಅದು ಯಾವ ಮನೆಯಲ್ಲಿ ಯಾವ ದೇವಸ್ಥಾನಗಳಲ್ಲಿ ಇದು ನಡೀತದೆ ಅದು ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಕೊಡ್ತದೆ ಅಂತ ಹೇಳೋದು. ಹಾಗಾಗಿ ನಾವು ಪುತ್ತೂರಿಗೆ ನಮ್ಮೆಲ್ಲರ ಮನಸ್ಸು ಸೇರಿ ಒಂದು ಪಾಸಿಟಿವ್ ಆದ ಆಲೋಚನೆಗಳನ್ನು ಕೊಡುವ ಅಂತ ಕೇಳಿ ಭಾಗವತ ಪ್ರವಚನದ ಈ ಪರಿಕಲ್ಪನೆಗಳನ್ನು ಇಟ್ಟುಕೊಳ್ಳಬೇಕಾದಂಥ ಅಗತ್ಯತೆ ಬಂತು. ಅದನ್ನು ಮಾಡುವ ಪ್ರಯತ್ನಗಳನ್ನು ಮಾಡ್ತಾ ಮಾಡ್ತಾ ಹೋಗ್ತಾ ಇದ್ದೇವೆ.
ಇದರ ಒಟ್ಟಿಗೆ ಇವತ್ತು ಕರ್ತ ಪರಿಕಲ್ಪನೆಗಳು ನೀವೆಲ್ಲ ಸೇರಿದ್ದೀರಿ, ಹಾಗಾಗಿ ನೀವೆಲ್ಲ ಸೇರಿ ಈಗ ಆಗ್ತಾ ಇರು ಕಾರಯಿತ ಅಂತ ಕರಿಕೊಳ್ಳಬೇಕಾದ್ರೆ ಯಾರು ಮಾಡಬೇಕು ಅಂತ ಹೇಳುವಂಥ ಚರ್ಚೆಗಳು ನಮ್ಮೊಳಗೆ ಆಗಿತ್ತು. ಬೆಳ್ತಂಗಡಿಯಲ್ಲಿ ನಮ್ಮ ಸ್ನೇಹಿತರಾದ ಚರಣ್ ಇತ್ಯಾದಿ ಇಲ್ಲೇ ಇದ್ದಾರೆ. ಬೆಳ್ತಂಗಡಿಯಲ್ಲಿ ಒಂದು ಇಂಥ ಒಂದು ಪ್ರಯತ್ನ ಆಯಿತು. ನಾನು ಚರಣರು ಚರ್ಚೆ ಮಾಡಿಕೊಂಡ್ವಿ, ಯಾರನ್ನು ಕರೆಯುವುದು ಅಂತ ಹೇಳುವ ಚರ್ಚೆ. ಚರ್ಚೆ ಎಲ್ಲಿವರೆಗೆ ಹೋಯಿತು ಅಂದರೆ, ಪೂರ್ಣಪ್ರಜ್ಞ ವಿದ್ಯಾಪೀಠದ ಸತ್ಯನಾರಾಯಣ ಆಚಾರ್ಯರು ಬಂದು ಭಾಗವತ ಪ್ರವಚನ ಮಾಡೋದು ಅಂತ ಮಾತುಕತೆಗಳಾಗಿ ಅವರಿಗೆ ಫೋನ್ ಮಾಡಿದರೆ, ನಾನು ಆಲಂಗಾರಲ್ಲಿ ಅದೇ ಸಮಯದಲ್ಲಿ ಭಾಗವತ ಪ್ರವಚನ ಮಾಡ್ತೇನೆ, ನನಗೆ ಬರಲಿಕ್ಕಾಗುವುದಿಲ್ಲ ಅಂತ. ವೀಣಾ ಬನ್ನಂಜೆಯವರ ಬಗ್ಗೆ ನಮ್ಗೆ ಗೊತ್ತಿದೆ, ಆದರೆ ನಾನು ಹಿಂದೆ ಬನ್ನಂಜೆಯ ನೇರ ಒಂದು ಅರ್ಥದ ಶಿಷ್ಯ ನಾನು. ಆದರೆ ಅವರನ್ನು ನೇರ ಮಾತನಾಡಿಸೋ ಧೈರ್ಯ ನಮಗಿರಲಿಲ್ಲ. ವೀಣಕ್ಕ ಹೇಗೆ ಇಷ್ಟು ವಜ್ರಾದಪಿ ಕಠೋರಾಣಿ ಮೃದೂನಿ ಕುಸುಮಾದಪಿ ಅಂತ ಭವಭೂತಿ ಹೇಳ್ತಾನೆ. ವೀಣಕ್ಕನ ಬೇರೆ ಬೇರೆ ಆರ್ಗ್ಯುಮೆಂಟ್ಗಳನ್ನೆಲ್ಲ ನೋಡಿದಾಗ ವೀಣಕ್ಕ ಏನು ಮಾಡ್ತಾರಂತ ಭಯ ಇತ್ತು. ಆದರೆ ಮೃದೂನಿ ಕುಸುಮಾದಪಿ ಅಂತ ನಮ್ಗೆ ಗೊತ್ತಿದೆ. ಈ ಆಲೋಚನೆಯಲ್ಲಿ ಐಕೆಗೆ ಒಂದು ಗಾಳಿ ಹೊಡೆದ್ವಿ. ಐಕೆ ಮತ್ತು ಐಕೆ ಬಳುವರ್ ಮತ್ತು ಅವರು ತುಂಬ ಸ್ನೇಹಿತರು. ಐಕೆ ಹತ್ರ ಫೋನ್ ನಂಬರ್ ಕಲೆಕ್ಟ್ ಮಾಡಿ, ಐಕೆ ನೀವು ಅವ್ರ ಹತ್ರ ಮಾತನಾಡಬೇಕು, ಮತ್ತೆ ನಾವು ಸೆಟ್ಲ್ ಮಾಡ್ತಾ ಹೋಗ್ತೇವೆ ಅಂತ ಆಯ್ತು. ಐಕೆ ಬಳುವರು ಮೊದಲ ಬಾರಿಗೆ ವೀಣಾ ಬನ್ನಂಜೆಯವರ ಹತ್ರ ಮಾತನಾಡಿ ನನ್ನ ಹತ್ರ ಫೋನ್ ಕೊಟ್ಟರು, ಶಿಷ್ಯ ಮುಂದುವರಿಸು ಅಂತ. ನಾವು ರೈಲ್ವೆ ಸ್ಟೇಷನಲ್ಲಿ ಕೂತು ಈ ಎಲ್ಲ ಘಟನೆಗಳನ್ನು ವರ್ಕೌಟ್ ಮಾಡಿದ್ದು. ವೀಣಕ್ಕ ಪ್ರಾರಂಭದಲ್ಲಿ ಒಂದಷ್ಟು ವಿವರಗಳನ್ನು ಕೊಟ್ಟರು, ಅಲ್ಲಿ ಇಲ್ಲೆಲ್ಲ, ಅದೆಲ್ಲ ನಮ್ಗೆ ಗೊತ್ತಿಲ್ಲ, ನಿಮ್ಮ ಡೇಟ್ ನಮ್ಮ ಪ್ರೋಗ್ರಾಮ್ ಅಂತ ಫೈನಲ್ ಮಾಡಿದ್ವಿ. ಬೆಳ್ತಂಗಡಿಯಲ್ಲಿ ಪ್ರಾರಂಭದಲ್ಲಿ ಇನ್ನೂರೈವತ್ತು ಜನ ಬರಲಿಕ್ಕೆ ಶುರುವಾದ ಭಾಗವತ ಪ್ರವಚನ ಐನೂರೈವತ್ತರವರೆಗೆ ತಲುಪಿ ನಾವು ಚೇರಲ್ಲಿಂದ ತರೋದು ಅಂತಾಯ್ತು. ಇಲ್ಲೂ ಕೂಡ ಮತ್ತೆ ಮತ್ತೆ ಚೇರ್ ತುಂಬಿಸುವ ಕೆಲಸಗಳು ಆಗ್ತಾ ಇರುವುದು. ಇದು ವೀಣಾ ಬನ್ನಂಜೆಯವರ ಭಾಗವತ ಪ್ರವಚನಕ್ಕೆ ಸಾಕ್ಷಿ. ವೀಣಾ ಬನ್ನಂಜೆ ಒಂದು ಪಂಡಿತ ಪರಂಪರೆ. ಪಡಮನ್ನೂರು ನಾರಾಯಣ ಆಚಾರ್ಯ ಇವರ ಪಿತಾಮಹ. ಹಾಗಾಗಿ ಇವರ ಪಿತಾಮಹನ ಬಗ್ಗೆ ಒಂದು ಚಂದದ ಪುಸ್ತಕ ಬರುತ್ತದೆ. ಅದಾದಮೇಲೆ ಬನ್ನಂಜೆ ಗೋವಿಂದಾಚಾರ್ಯ ನಮಗೆಲ್ರಿಗೂ ಗೊತ್ತಿದೆ, ಇಡೀ ಒಂದು ಭಾರತೀಯ ತತ್ವಶಾಸ್ತ್ರವನ್ನು ಒಂದು ವಿಭಿನ್ನವಾಗಿ ನೋಡಿದವರು. ಆ ಗೋವಿಂದಾಚಾರ್ಯ ಪರಂಪರೆಯಲ್ಲಿ ಮುಂದುವರಿಕೆಯಾಗಿ ಇವ್ರ ಮನೆಯಲ್ಲಿ ನಾನು ಉಡುಪಿಯಲ್ಲಿದ್ದಾಗ ಇವ್ರ ಅಣ್ಣಂದಿರೆಲ್ಲ ನಮ್ಮ ಕಂಟೆಂಪ್ರರಿ, ಎಲ್ಲ ಎಸ್ ಎಮ್ ಎಸ್ ಪಿ ಹೈಸ್ಕೂಲಲ್ಲಿ ನಾವೆಲ್ಲ ಒಟ್ಟಿಗೆ ಇದ್ದವರು, ವಿನಯ ವಿಜಯ ಎಲ್ಲ. ಆದರೆ ಎಲ್ಲರಿಗಿಂತಲೂ ಭಿನ್ನವಾಗಿ ಬೆಳೆದವರು ವೀಣಾ ಬನ್ನಂಜೆಯವರು. ನಾನಂತೂ ಪುಳಕಿತ. ಸುಬ್ರಹ್ಮಣ್ಯದಲ್ಲಿ ಸತ್ಯಕಾಮರು ಬಂದಿದ್ದರು, ವೀಣಕ್ಕ ಕರ್ಕೊಂಡು ಬಂದಿದ್ದರು, ತೋಳ್ಪಾಡಿಯವರು ಇದ್ದರು, ವಿದ್ಯಾಭೂಷಣರ ಕಾಲ. ಭಾಳ ಅದ್ಭುತವಾದಂತಹ ವಿಚಾರಗಳ ಬಗ್ಗೆ ಸತ್ಯಕಾಮರು ಮಾತನಾಡ್ತಾ ಇದ್ದರು. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಅಂತ ಹೇಳುವ ಚರ್ಚೆಗಳು ಅಲ್ಲಿ ಅವರು ಮಾತುಕತೆ ಆಗ್ತಾ ಆಗ್ತಾ ಇತ್ತು.
ವೀಣಾ ಬನ್ನಂಜೆ ಸತ್ಯಕಾಮರೊಟ್ಟಿಗೆ ತಿರುಗಾಡಿ ಆದ ಮೇಲೆ ಅವರ ಅಲ್ಲಿ ಅವರೆಲ್ಲಾದ ಬದಲಾವಣೆ ಅದು ತೀರಾ ತೀರಾ ಅದ್ಭುತ. ನಿಮಗೆ ಗೊತ್ತಿರ್ಬೋದು, ಉದಯವಾಣಿಯ ನೇರವಾದಂಥ ದೂರು ಗಂಟೆಯಲ್ಲಿ ಬಸ್ಸಲ್ಲಿ ಮೂರು ಸೀಟು ಮಾತ್ರ ಮಹಿಳೆಯರಿಗೆ ಅಂತ ಹೇಳಿದಾಗ, ಇಲ್ಲ ನಮಗೆ ಮೂರು ಯಾಕೆ, ಅದು ಬೇಕಾಗಿಲ್ಲ ಅಂತ ನೇರ ಪ್ರತಿರೋಧ ಮಾಡಿದವರು ವೀಣಾ ಬನ್ನಂಜೆ. ಆಲೋಚನೆ ಮಾಡ್ತಾ ಹೋಗಿ, ಅದೇ ವೀಣಾ ಬನ್ನಂಜೆ ಹದಿನಾಲ್ಕು ವರ್ಷಗಳಷ್ಟು ಕಾಲ ಹಿಮಾಲಯದಲ್ಲಿ ಇಂಚಿಂಚು ತಿರುಗಿ ಎಲ್ಲ ತಂತ್ರಗಳನ್ನು ಅರ್ಥ ಮಾಡಿ ತಾನೂ ಕೂಡ ಅದರೊಳಗೆ ಸೇರಿ ಕೊನೆಗೆ ಇದು ಯಾವುದೂ ಬೇಡ ಅಂತ ಹೇಳಿ ಹಿಮಾಲಯದಲ್ಲಿ ಮತ್ತೆ ಹೋಗಿ ತಂತ್ರಗಳನ್ನೆಲ್ಲ ಬದಿಗಿಟ್ಟ ಸತ್ಯಕಾಮರ ಆತ್ಮ ಶಿಷ್ಯ ವೀಣಾ ಬನ್ನಂಜೆ ಅಂತ ಪರಿಚಯ ಮಾಡಿಕೊಡೋದು ಯಾವತ್ತೂ ಥ್ರಿಲ್. ನನಗನಿಸ್ತದೆ ಸತ್ಯಕಾಮರ ಗ್ರಂಥಗಳನ್ನು ಓದ್ತಾ ಓದ್ತಾ ಹೋದ ಹಾಗೆ ಇವತ್ತು ವೀಣಾ ಬನ್ನಂಜೆ ಅರ್ಥ ಆಗಲಿಕ್ಕೆ ಶುರು ಆಗ್ತದೋ ಏನೋ ಅಂತ ಅನಿಸ್ತದೆ. ಕುತೂಹಲಕ್ಕಾದರೂ ಪಂಚಮಗಳ ನಡುವೆಯಿಂದ ಪ್ರಾರಂಭ ಮಾಡಿ, ತಮಾಷೆಗೆ ಪಂಚಮಗಳ ನಡುವೆಯಿಂದ ಪ್ರಾರಂಭ ಮಾಡಿ ವಿಜ್ಞಾನ ಯೋನಿ ಅಥವಾ ತಂತ್ರ ತಂತ್ರಯೋನಿ ವಿಜ್ಞಾನ ಭೈರವದವರೆಗೆ ತಲುಪಿದರೆ ಇನ್ನೊಂದು ಭಾಗ ಗೊತ್ತಾಗ್ತದೆ. ಈ ಎಲ್ಲವನ್ನೂ ಅಧ್ಯಯನ ಮಾಡಿ ಎಲ್ಲರೊಟ್ಟಿಗೂ ಅತ್ಯಂತ ಸರಳವಾಗಿ ಆತ್ಮೀಯವಾಗಿ ಬದುಕಬಲ್ಲ ವೀಣಾ ಬನ್ನಂಜೆಯವರನ್ನು ನಾನು ಈ ಸಭೆಗೆ ಇಷ್ಟು ಮಾತ್ರ ಅಲ್ಲ, ಇವರೆಲ್ಲ ಗ್ರಂಥಗಳ ರಾಶಿ ಇವೆಲ್ಲವನ್ನೂ ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತಾ ವೀಣಾ ಬನ್ನಂಜೆಯವರನ್ನು ಸಭೆಗೆ ಪರಿಚಯಿಸುವುದಲ್ಲ, ನನ್ನ ನಾಲಗೆ ಚಟ ತೀರಿಸಿಕೊಳ್ಳುತ್ತೇನೆ ಅಂತ ಹೇಳುತ್ತಾ ವೀಣಾ ಬನ್ನಂಜೆಯವರನ್ನು ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಜ್ಞಾನ ಪ್ರವಾಹ. ಇವತ್ತು ಪ್ರಾರಂಭ ಆದ ನಿರಂತರತೆ ಏಳು ದಿನಗಳಷ್ಟು ಕಾಲ ಈ ಜಾಗದಲ್ಲಿ ನಡೆದರೆ ಅದು ಏಳೇಳು ಜನ್ಮಗಳವರೆಗೆ ನಮ್ಮ ರಕ್ತದ ಒಳಗೆ ಹರಿಯುವ ಅಗತ್ಯತೆ ಇದೆ. ಯಾರು ಭಾಗವತವನ್ನು ಅಧ್ಯಯನ ಮಾಡ್ತಾನೋ ಅವನಿಗೆ ಹೀಗೆ ವಿವರಗಳು ಸಿಗ್ತವೆ ಅಂತ ಭಾಗವತ ಪ್ರಶಂಸೆ ಇದೆ. ಪುರಾಣೇಶು ತು ಸರ್ವೇಷು ಶ್ರೀಮದ್ಭಾಗವತಂ ಪರಂ ಯತ್ರ ಪ್ರತಿಪದಂ ಕೃಷ್ಣೋ ಗೀಯತೆ ಬಹುದರ್ಶಿಭಿಃ ಅಂತ ಇಡೀ ಭಾಗವತದ ಶಕ್ತಿ ಏನಿದೆ ಅದನ್ನು ಶಾಸ್ತ್ರಕಾರರು ಪ್ರತಿಪಾದನೆ ಮಾಡ್ತಾರೆ. ಈ ಶುಭ ಸಂದರ್ಭದಲ್ಲಿ ನನಗೆ ಗೊತ್ತಿದೆ ನಾನು ಸ್ವಲ್ಪ ದೀರ್ಘ ಮಾತನಾಡಿದ್ದೇನೆ ಅಂತ, ಆದರೆ ಅದರ ಅನಿವಾರ್ಯತೆ ಕೂಡ ಇತ್ತು. ಆ ಅನಿವಾರ್ಯತೆಯ ಕಾರಣಕ್ಕೋಸ್ಕರ ನಾನು ಮಾತನಾಡಿದ್ದೇನೆ. ನಾನು ಮತ್ತೊಮ್ಮೆ ವೇದಿಕೆಯಲ್ಲಿರುವ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ, ವೇದಿಕೆಯ ಎದುರಿರುವ ಈ ಕಾರ್ಯಕ್ರಮದ ಒಟ್ಟಿಗೆ ನಿರಂತರ ಪ್ರೀತಿಯನ್ನು ಹೊಂದಿದ ನಿಮ್ಮೆಲ್ಲರನ್ನು ಮತ್ತೊಮ್ಮೆ ಗೌರವದಿಂದ ಶಿರಬಾಗಿ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ ನಿರಂತರವಾಗಿ ಬನ್ನಿ. ನಿಮ್ಮ ಟೈಮ್ ಟೇಬಲ್ಗಳನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಳ್ಳಿ. ಆರು ಗಂಟೆಗೆ ಇಲ್ಲಿ ಬರುವ ಟೈಮ್ ಟೇಬಲನ್ನು ಸೆಟ್ ಮಾಡಿಕೊಳ್ಳಿ. ಅದು ನಮ್ಮ ವೈಯಕ್ತಿಕ ಮತ್ತು ಸಮಾಜದ ಬದಲಾವಣೆಗೆ ಕಾರಣ ಆಗಲಿ ಅಂತ ಹೇಳ್ತಾ ನಿಮ್ಮನ್ನು ಮತ್ತೆ ಪ್ರೀತಿಯಿಂದ ಅಭಿನಂದಿಸ್ತೇನೆ. ನಮಸ್ಕಾರ.